ದರ್ಶನ್ ಅಭಿಮಾನಿಗಳು ನೋಡಲ್ಲ ಅಂದಿದ ತಕ್ಷಣ ಕನ್ನಡ ಫಿಲಿಮು ಅಥವಾ ಕನ್ನಡ ಚಿತ್ರರಂಗ ಯಾವತ್ತೇ ಆಗ್ಲಿ ನಿಲ್ಲಲ್ಲ. ಇವತ್ತು ಕನ್ನಡ ಚಿತ್ರರಂಗ ಇದ್ರೆ ತಾನೇ ದರ್ಶನ್. ಒಬ್ಬ ನಿರ್ಮಾಪಕ ಉಳಿದ್ರೆ ಹತ್ತು ಜನ ಹೀರೋಗಳನ್ನ ಬೆಳೆಸ್ತಾನ ಅವನು. ಮೇಡಮ್, ನಾವು ಕನ್ನಡ ಫಿಲಿಂ ಅಂದ್ರೆ ಏನಂದ್ರೆ ಎಲ್ಲ ನಮ್ಮ ಮಗುಗಳೇ, ಏನ್ ನಮ್ಮ ಮಕ್ಳಿದ್ದಂಗೆ ಕನ್ನಡ ಮೂವಿ. ಯಾವ್ದೂ ಇದು ಅಂತ ಇಲ್ಲ. ಮೇನ್ ಸಬ್ಜೆಕ್ಟು ಮತ್ತೆ ಮೇಕಿಂಗು ಅದ್ರ ಮೇಲೆ ಜನ ಹೋಗ್ತಾರೆ ಇವತ್ತಿನ ದಿವಸ. ಮೇನು ಯಾರು ಪರ್ಟಿಕಲ್ ಆಗಿ ನಾನು ಅಭಿಮಾನಿ, ನಾನು ಇದು, ನಾವು ಹೋಗೋದು ಅನ್ನೋದು ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್. ಈಗ ನೀವು ಹೇಳಿದ್ರಿ, ಕೆಲವೊಂದು ಹೇಳ್ತಾ ಇದ್ದೀರಾ, ಈಗ ದರ್ಶನ್ ಅಭಿಮಾನಿಗಳು ನೋಡಲ್ಲ ಅಂತ. ದರ್ಶನ್ ಅಭಿಮಾನಿಗಳು ನೋಡಲ್ಲ ಅಂದಿದ ತಕ್ಷಣ ಕನ್ನಡ ಫಿಲಿಮು ಅಥವಾ ಕನ್ನಡ ಚಿತ್ರರಂಗ ಯಾವತ್ತೇ ಆಗ್ಲಿ ನಿಲ್ಲಲ್ಲ. ಇದು ಅಂತ ನಿಂತ ನೀರು ಇದ್ದಂಗೆ. ಹೊಸ ಹೊಸಬರು ಬರ್ತಾ ಇರ್ತಾರೆ, ಸಬ್ಜೆಕ್ಟ್ ಮೇಲೆ ಡಿಪೆಂಡ್ ಆಗ್ತಾ ಇರ್ತಾರೆ, ಜನ ಹೋಗ್ತಾ ಇರ್ತಾರೆ. ಇವತ್ತು ಸಹ ಕೆಲವರು ಮಾರ್ಟಿನ್ ನೋಡ್ಬೇಕು ಅಂತಾರೆ. ಯಾಕೆಂದ್ರೆ ಮಾರ್ಟಿನು ತುಂಬಾ ವರ್ಷ ಆಗಿದೆ ಅದು, ಧ್ರುವ ಸರ್ಜಾ ಒಂದು ಫಿಲಿಂ ಬಂದು. ಅದರಿಂದ ತುಂಬಾ ಜನ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಮಾರ್ಟಿನ್ ಮೇಲೆ ಡಿಪೆಂಡ್ ಆಗುತ್ತೆ.
ನೀವ್ಯಾವ್ದು ನೋಡ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್, ನಾವು ಯಾವ್ದು ಅಂತ ಇಲ್ಲ, ಸಬ್ಜೆಕ್ಟ್ ಯಾವ್ದು ಮೇಕಿಂಗ್ ಇದೆ ಮೂರು ಚಿತ್ರನೂ ನೋಡ್ಬೇಕು ಅಂತ ಇದ್ದೀವಿ. ಯಾಕೆ ಅಂತಂದ್ರೆ ಕೇಳಿ, ಕನ್ನಡ ಚಿತ್ರರಂಗ ಇವತ್ತು ತುಂಬಾ ಸಂಕಷ್ಟದಲ್ಲಿದೆ. ಕಾರಣ ಒಂದು, ಸಿಂಗಲ್ ಥಿಯೇಟರ್ಗಳಿಲ್ಲ. ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಬೆಂಗಳೂರಲ್ಲಿ ತುಂಬಾ ಕಮ್ಮಿ ಆಗೋಗಿದೆ, ಎಲ್ಲ ಮಲ್ಟಿ ಆಗಿದೆ. ಈ ಮಲ್ಟಿಪ್ಲೆಕ್ಸ್ ಹೋಗೋದಕ್ಕೆ ಏನ್ ಮಾಡ್ತಾರೆ ಜನ ಇವತ್ತಿನ ಪರಿಸ್ಥಿತಿಲಿ ಟಿಕೆಟ್ ರೇಟ್ ನೋಡ್ತಾರೆ. ಮೇನ್ ಬಂದು ಟಿಕೆಟ್ ರೇಟು ಮಲ್ಟಿ ಥಿಯೇಟರ್ ಅಲ್ಲಿ ತುಂಬಾ ಇರೋದ್ರಿಂದ ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋಗಕ್ ಜನ ಹಿಂದೆ ಮುಂದೆ ನೋಡ್ತಾರೆ. ಸಿಂಗಲ್ ಥಿಯೇಟರ್ ಇದ್ದಾಗ, ಸಿಂಗಲ್ ಸ್ಕ್ರೀನ್ ಇದ್ದಾಗ ತುಂಬಾ ಜನ ಹೋಗ್ತಾರೆ, ಯಾಕಂದ್ರೆ ರೇಟ್ ಕಮ್ಮಿ ಅನ್ಬಿಟ್ಟು. ಬಟ್ ಇವತ್ತಿನ ಒಂದು ಪರಿಸ್ಥಿತಿ ನೋಡಿದಾಗ ಫಸ್ಟ್ ಯಾವ್ದು ರಿಲೀಸ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡಬಲ್ ಆಗುತ್ತೆ ಮೇಡಮ್.
ಆ, ಎಲ್ಲೋ ಫ್ಯಾನ್ಸ್ ನಾವು ದರ್ಶನ್ ಡಿ ಬಾಸ್ ಬರೋ ತನಕ ನಾವು ಥಿಯೇಟರ್ಗೆ ಹೋಗಲ್ಲ, ಅವ್ರು ಬಂದ್ಮೇಲೆ ನಾವು ಮೂವಿ ನೋಡೋದು ಅಂತ ಹೇಳ್ತಾರೆ. ನೀವೇನ್ ಹೇಳ್ತೀರಾ?
ಮೇಡಮ್, ಅದು ತಪ್ಪು, ತಪ್ಪು ನಿರ್ಧಾರ. ಅವ್ರ ಅಭಿಮಾನಿಗಳು ಅವ್ರ ಅಭಿಮಾನಿಗಳಿಗೋಸ್ಕರ ಮಾಡ್ಕೋಬಹುದು. ಇವಾಗ ದರ್ಶನ್ ಹಾಗೆ ಅಭಿಮಾನಿಗಳಿದ್ದಂಗೆ ಸುದೀಪ್ಗೆ ಅಭಿಮಾನಿಗಳಿದ್ದಾರೆ, ಧ್ರುವ ಸರ್ಜಾಗ್ ಅಭಿಮಾನಿಗಳಿದ್ದಾರೆ, ದುನಿಯಾ ವಿಜಿಗೆ ಅವ್ರದೇ ಆದಂತ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಅದರಿಂದ ಅದು ತಪ್ಪು ಕಲ್ಪನೆ. ಇವ್ರು ಹೇಳಿದ ತಕ್ಷಣ ನಾವ್ ಯಾರೋ ಒಂದ್ ಹತ್ತು ಜನ ನಾವು ನಾವು ದರ್ಶನ್ ಅಭಿಮಾನಿಗಳು ನಾವು ಹೋಗಲ್ಲ ಅಂದಿದ ತಕ್ಷಣ ಅದು ಯಾವುದೇ ರೀತಿಯ ವ್ಯಕ್ತಿತ್ವ ಕನ್ನಡ ಚಿತ್ರರಂಗದ ಮೇಲೆ ಪರಿಣಾಮ ಬೀಳೋದೇ ಇಲ್ಲ.
ಅಂತವ್ರಿಗೆ ಏನ್ ಹೇಳ್ತೀರಾ?
ಅವರು ಅದೇ ಬುದ್ಧಿ ಇಲ್ದಿರೋ ಮಾಡ್ತಾ ಇದ್ದಾರೆ. ಸಪೋರ್ಟ್ ಮಾಡಿ, ಮಾಡಬೇಡಿ ಅಂತ ಹೇಳಲ್ಲ. ಒಳ್ಳೆ ಕೆಲಸ ಮಾಡಿದಾಗ ನಾನು ಸಪೋರ್ಟ್ ಮಾಡೋಣ. ಇವ್ರು ಇವತ್ತು ನಾನು ದರ್ಶನ್ ಅಭಿಮಾನಿಗಳು, ನಾವು ದರ್ಶನ್ಗೋಸ್ಕರ ಓಡಾಡ್ತೀವಿ ಅಂತಾರಲ್ಲ, ಇದೇ ದರ್ಶನ್ಗೆ ಅವತ್ತು ಜ್ಞಾನ ಇರಲ್ವಾ? ಅವ್ನು ಮಾಡಿದಾನೆ, ಅವ್ನು ಮಾಡಿರೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ತಪ್ಪು. ಅದಕ್ಕೆ ನಮ್ಮಲ್ಲಿ ಒಂದು ಕಾನೂನಿನ ಚೌಕಟ್ಟು ಅಂತ ಇದೆ. ಜಸ್ಟ್ ಇವ್ರ ಮನೇಲಿ ಕುತ್ಕೊಂಡು ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕಾಗಿತ್ತು ಅಲ್ವಾ? ಕಾನೂನಾತ್ಮಕ ಓಡಾಡಿರೋರು ಇವತ್ತು ಈ ಪ್ರಾಬ್ಲಮ್ಮೇ, ಈ ಒಂದು ಇದೇನೇ ಸಮಸ್ಯೆನೇ ಹುಟ್ತಾ ಇರ್ಲಿಲ್ಲ. ಅದರಿಂದ ಅದನ್ನ ದರ್ಶನ್ ಅಭಿಮಾನಿಗಳು ನೀವು ಸಪೋರ್ಟ್ ಮಾಡಿ ದರ್ಶನ್ ಅವ್ರಿಗೆ, ಬೇಡ ಅಂತ ಹೇಳಲ್ಲ. ಬಟ್ ಅದೇ ರೀತಿ ಬೇರೆಯವ್ರಿಗೂ ಪ್ರೋತ್ಸಾಹ ಕೊಡ್ಲೇಬೇಕು ತಾನೆ. ಕನ್ನಡ ಚಿತ್ರರಂಗ ಬೆಳೆಯಲೇಬೇಕು. ಇವತ್ತು ಕನ್ನಡ ಚಿತ್ರರಂಗ ಇದ್ರೆ ತಾನೇ ದರ್ಶನ್.
ಒಬ್ಬ ನಿರ್ಮಾಪಕ ಉಳಿದ್ರೆ ಹತ್ತು ಜನ ಹೀರೋಗಳನ್ನ ಬೆಳೆಸ್ತಾನ ಅವನು. ಒಬ್ಬ ನಿರ್ಮಾಪಕನ ಚಿತ್ರ ಯಾವತ್ತು ಗೆಲ್ತದೋ ಅವತ್ತು ಇನ್ನು ಹತ್ತು ಜನ ಹೀರೋಗಳನ್ನ ಬೆಳೆಸ್ತಾನ ಅವನು. ಯಾಕೆಂದ್ರೆ ನಮ್ಮ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾ ಇದ್ದು ಒಂದೇ ಮಾತು, ನಿರ್ಮಾಪಕರು ನಮ್ಗೆ ಅನ್ನದಾತರು ಅಂತ. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ಒಬ್ಬ ಅನ್ನದಾತ ಇದ್ದಾದ್ರೆ ನಾವು ಬೆಳಿತೀವಿ ಅಂತ. ಇವತ್ತು ಅದು ಬಿಟ್ಬಿಟ್ಟು ನಾನು ದರ್ಶನ್ ಅಭಿಮಾನಿ, ನಾನು ದುನಿಯಾ ವಿಜಯ್ ಅಭಿಮಾನಿ, ಸುದೀಪ್ ಅಭಿಮಾನಿ ಅಂದಿದ ತಕ್ಷಣ ಫಿಲಿಂ ಓಡಲ್ಲ. ಆ ಥರ ಓಡಂಗಿದ್ದಿದ್ರೆ ಆ ಥರ ಅಭಿಮಾನಿಗಳ ಸಂಘ ಉಟ್ಕೊಂಡು ಒಂದು ವರ್ಷಕ್ಕೆ ಒಂದು ಅವ್ರವ್ರಗಳದ್ದೇ ಒಂದು ಹತ್ತು ಚಿತ್ರ ಹದಿನೈದು ಚಿತ್ರ ರೆಡಿ ಆಗೋವು. ಇವತ್ತು ಯಾರದೇ ಆಗ್ಲಿ, ದರ್ಶನ್ದಾಗ್ಲಿ, ಸುದೀಪ್ ಆಗ್ಲಿ, ಇಲ್ಲ ದುನಿಯಾ ವಿಜಯ್ದಾಗ್ಲಿ, ವರ್ಷಕ್ಕೆ ಮೂರ್ ಫಿಲಿಂ ಬರ್ತದ, ಸೂಪರ್ ಹಿಟ್ ಆಯ್ತವೆ. ತಿಂಗ್ಳಿಗೊಂದು ಅಭಿಮಾನಿಗಳಿಗೋಸ್ಕರ ಬಿಡ್ತೀನಿ ಅಂದ್ರೆ ಫಿಲಿಮ್ ಇನ್ನ ಪಾತಾಳಕ್ಕೆ ಇಳ್ದೋಗುತ್ತೆ ಚಿತ್ರರಂಗ. ಚಿತ್ರರಂಗದ ಒಳಗಾಗ್ಲಿ ಹೊರಗಾಗ್ಲಿ ಅದ್ರ ಬಗ್ಗೆ ಇರಕ್ಕಂಥ ಸಮಸ್ಯೆಗಳನ್ನ ಫಸ್ಟ್ ಅಭಿಮಾನಿಗಳು ತಿಳ್ಕೊಬೇಕು. ಅದ್ ಬಿಟ್ಬಿಟ್ಟು ಇಲ್ಲ ನಾನು ದರ್ಶನ್ದು ನೋಡ್ತೀನಿ, ನಾನು ಇವ್ರದ್ದು ನೋಡಲ್ಲ, ದರ್ಶನ್ ಬರೋ ಗಂಟ ನಾವು ಯಾವ್ದು ಫಿಲಿಮು ನೋಡಕ್ ಹೋಗಲ್ಲ ಅಂದಿದ ತಕ್ಷಣ ಏನು ಸ್ಟಾಪ್ ಆಗ್ಬಿಡಲ್ಲ ಚಿತ್ರರಂಗ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.